ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಶಾಲೆ ಹೇಗಿರಬೇಕು ಎಂಬುದರ ಬಗ್ಗೆ ಒಂದು ಚಿಕ್ಕ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nama Shale hegirabeku. ಪೀಠಿಕೆ. ಶಾಲೆ ಎಂದರೆ ಜ್ಞಾನ ನೆಲೆಸಿರುವ ದೇಗುಲ. ಶಾಲೆ ಎಂದರೆ ಜ್ಞಾನ ನೆಲೆಸಿರುವ ದೇಗುಲ. ಇದು ಮಕ್ಕಳಿಗೆ ಮೊದಲ ಕಲಿಕೆಯ ಸ್ಥಳವಾಗಿದೆ. ಶಾಲೆ ಎಂಬ ಪದ ವರ್ಣಿಸಲು ಅಕ್ಷರಗಳಿಲ್ಲದಂಥ ಒಂದು ಅದ್ಭುತವಾದಂಥ ಪದ. ಶಾಲೆ ಎಂಬ ಪದ ವರ್ಣಿಸಲು ಅಕ್ಷರಗಳಿಲ್ಲದಂಥ ಒಂದು ಅದ್ಭುತವಾದಂಥ ಪದ. ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಎಂದು ಹೇಳುತ್ತಾರೆ. ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಎಂದು ಹೇಳುತ್ತಾರೆ. ಶಾಲೆಯು ದೇವಾಲಯಕ್ಕೆ ಸಮ. ವಿವರಣೆ. ನಮ್ಮ ಶಾಲೆ ಹೇಗಿರಬೇಕು ಎಂದರೆ, ನಮ್ಮ ಶಾಲೆ ತುಂಬ ಸುಂದರವಾಗಿರಬೇಕು. ನಮ್ಮ ಶಾಲೆ ತುಂಬ ದೊಡ್ಡದಾಗಿರಬೇಕು ಮತ್ತು ನನ್ನ ಶಾಲೆಯಲ್ಲಿ ಒಂದು ಗ್ರಂಥಾಲಯವಿರಬೇಕು ಹಾಗೂ ಆಟದ ಮೈದಾನ ಮತ್ತು ಶೌಚಾಲಯವಿರಬೇಕು. ನಮ್ಮ ಶಾಲೆಯಲ್ಲಿ ಒಂದು ಕೈತೋಟವಿರಬೇಕು, ಅದರಲ್ಲಿ ನೂರಾರು ಹೂಗಳು ಇರಬೇಕು. ನನ್ನ ಶಾಲೆಯ ಮೈದಾನ ತುಂಬ ದೊಡ್ಡದಾಗಿರಬೇಕು. ನಾನು ಮತ್ತು ನನ್ನ ಸ್ನೇಹಿತರು ಆ ಮೈದಾನದಲ್ಲಿ ಆಟ ಆಡಬೇಕು ಹಾಗೂ ಊಟ ಮಾಡಬೇಕು. ನಮ್ಮ ಶಾಲೆಯಲ್ಲಿ ಒಂದು ಕೈತೋಟ ಇರಬೇಕು, ಅದರಲ್ಲಿ ನೂರಾರು ಹೂಗಳಿರಬೇಕು. ನನ್ನ ಶಾಲೆಯ ಮೈದಾನ ತುಂಬ ದೊಡ್ಡದಾಗಿರಬೇಕು. ನಾನು ಮತ್ತು ನನ್ನ ಸ್ನೇಹಿತರು ಆ ಮೈದಾನದಲ್ಲಿ ಆಟ ಆಡಬೇಕು ಹಾಗೂ ಊಟ ಮಾಡಬೇಕು. ನಮ್ಮ ಶಾಲೆಯಲ್ಲಿ ಉತ್ತಮ ಶಿಕ್ಷಕರು ಇರಬೇಕು. ಶಿಕ್ಷಕರು ಸದಾ ನಮ್ಮ ಜೊತೆ ಸಹೃದಯಿಗಳಾಗಿರಬೇಕು. ನಮ್ಮನ್ನು ಪ್ರೀತಿಯಿಂದ ಮಾತನಾಡಿಸಬೇಕು ಹಾಗೂ ಜೀವನದಲ್ಲಿ ಹೇಗೆ ಬೆಳೆಯಬೇಕು ಮತ್ತು ಬದುಕಬೇಕೆಂದು ಕಲಿಸಬೇಕು. ನಮ್ಮ ಶಾಲೆಯಲ್ಲಿ ಸ್ನೇಹಿತರು ಇರಬೇಕು ಹಾಗೂ ನಾನು ದಿನಾಲೂ ನನ್ನ ಸ್ನೇಹಿತರ ಜೊತೆ ಆಟ ಆಡಬೇಕು ಹಾಗೂ ನಮ್ಮೆಲ್ಲ ಸಂತೋಷ ಮತ್ತು ದುಃಖಗಳನ್ನು ನಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಬೇಕು. ನಮ್ಮ ಶಾಲೆಯಲ್ಲಿ ಸ್ನೇಹಿತರು ಇರಬೇಕು ಹಾಗೂ ನಾನು ದಿನಾಲೂ ನನ್ನ ಸ್ನೇಹಿತರ ಜೊತೆ ಆಟ ಆಡಬೇಕು ಹಾಗೂ ನಮ್ಮ ಎಲ್ಲ ಸಂತೋಷ ಮತ್ತು ದುಃಖಗಳನ್ನು ನಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಬೇಕು. ಈ ರೀತಿಯಾಗಿ ನನ್ನ ಶಾಲೆಯಲ್ಲಿ ಸ್ನೇಹಿತರು ಕೂಡ ತುಂಬ ಖುಷಿಯಿಂದ ಆಟ ಆಡುವ ರೀತಿಯಲ್ಲಿ ಇರಬೇಕು. ಉಪಸಂಹಾರ. ನಮ್ಮ ಶಾಲೆ ಸುಂದರವಾದ ದೇವಾಲಯದ ರೀತಿಯಲ್ಲಿ ಇರಬೇಕು ಹಾಗೂ ನನ್ನ ಶಾಲೆಯಲ್ಲಿ ಚಿತ್ರಕಲೆ, ಗಣಕಯಂತ್ರ, ಕ್ರೀಡೆಗಳು, ಯೋಗ, ನೃತ್ಯ, ಹಾಡು ಮುಂತಾದ ಚಟುವಟಿಕೆಗಳನ್ನು ಮಾಡಿಸಬೇಕು. ವಿದ್ಯಾರ್ಥಿಗಳ ಜ್ಞಾನ ಹೆಚ್ಚಾಗಬೇಕು ಎಂದು ಅನೇಕ ಚಟುವಟಿಕೆಗಳನ್ನು ಮಾಡಿಸಬೇಕು. ಈ ಎಲ್ಲ ಅಂಶಗಳನ್ನು ಹೊಂದಿರುವ ಶಾಲೆ ನಮ್ಮ ಶಾಲೆ ಆಗಿರಬೇಕು. ವಿದ್ಯಾರ್ಥಿಗಳ ಜ್ಞಾನ ಹೆಚ್ಚಾಗಬೇಕು ಎಂದು ಅನೇಕ ಚಟುವಟಿಕೆಗಳನ್ನು ಮಾಡಿಸಬೇಕು. ಈ ಎಲ್ಲ ಅಂಶಗಳನ್ನು ಹೊಂದಿರುವ ಶಾಲೆ ನಮ್ಮ ಶಾಲೆ ಆಗಿರಬೇಕು. ನಮ್ಮ ಶಾಲೆ ಸುಂದರವಾದ ದೇವಾಲಯದ ರೀತಿಯಲ್ಲಿರಬೇಕು ಹಾಗೂ ನನ್ನ ಶಾಲೆಯಲ್ಲಿ ಚಿತ್ರಕಲೆ, ಗಣಕಯಂತ್ರ, ಕ್ರೀಡೆಗಳು, ಯೋಗ, ನೃತ್ಯ, ಹಾಡು ಮುಂತಾದ ಚಟುವಟಿಕೆಗಳನ್ನು ಮಾಡಿಸಬೇಕು. ವಿದ್ಯಾರ್ಥಿಗಳ ಜ್ಞಾನ ಹೆಚ್ಚಾಗಬೇಕೆಂದು ಅನೇಕ ಚಟುವಟಿಕೆಗಳನ್ನು ಮಾಡಿಸಬೇಕು. ಈ ಎಲ್ಲ ಅಂಶಗಳನ್ನು ಹೊಂದಿರುವ ಶಾಲೆ ನಮ್ಮ ಶಾಲೆ ಆಗಿರಬೇಕು. ಈ ರೀತಿಯಾಗಿ ನನ್ನ ಶಾಲೆ ಇರಬೇಕು. ನನ್ನ ಶಾಲೆಯಲ್ಲಿ ಉತ್ತಮ ಶಿಕ್ಷಕರಿರಬೇಕು, ಉತ್ತಮ ಆಟದ ಮೈದಾನ ಇರಬೇಕು ಹಾಗೂ ಪ್ರೀತಿಯಿಂದ ನೋಡಿಕೊಳ್ಳುವಂಥ ಶಿಕ್ಷಕರಿರಬೇಕು. ಸದಾ ನಮ್ಮ ಒಂದು ಜ್ಞಾನಕ್ಕಾಗಿ ಅವರು ಸದಾ ಪಾಠವನ್ನು ಮಾಡ್ತಾ ಇರಬೇಕು. ಈ ರೀತಿಯಾಗಿ ನನ್ನ ಶಾಲೆ ಇರಬೇಕು. ನಿಮಗೂ ಕೂಡ ನಿಮ್ಮ ಶಾಲೆ ಹೇಗಿರಬೇಕು ಎಂದು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.